ಬಂದರ ಮಾಮನ ಬುಲೆಟ್ ಗಾಡಿ, ಫಡ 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 ಗಾಡಿ, ಫಡ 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 ಗಾಡಿ, ಫಡ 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 ಫಡ. ಕಾಲೇಜ ಹುಡುಗ್ಯಾರ ಬಿಟ್ಟು ಬಿಟ್ಟು ನೋಡತ, ಮನದಾಗ ಅಕ್ಕೈತಿ ದಡ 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 ದಡ, ಮನದಾಗ ಅಕ್ಕೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಆರ್ಎಕ್ಸ್ ಮಾಮ. ಯವ್ವಾ ವಲ್ಲ ನಾ ಅಂತೀನಿ ನಂದ ಅಲ್ರಿ, ಚಿಟ್ಟಿ ಮಳ್ಯಾಗ ಎರಡು ನಾಯಿ ಸಿಕ್ಕೊಂಡಂಗ ಸಿಕ್ಕೊಂಡ್ ಬಿಟ್ಟೈತಿ ನನ್ನ ಬಾಳೆ ಅಂತೀನಿ. ಅಲ್ರಿ, ಒಬ್ಬನರ ನನ್ನ ಮದುವೆ ಆಗ್ಬೇಕಾ, ಯಾರನ್ನತ್ರ ಆಗ್ಬೇಕ್ರಿ ಅಂತೀನಿ. ಅಲ್ಲಿ ನನ್ನ ಬಾಳೆ ಹೆಂಗಾಗೈತಪ್ಪ ಅಂದ್ರ, ಇಬ್ಬರನ್ನ ಆಗೋದ್ ಬಿಟ್ಟು ಬೆಕ್ಕಿಗೆ ಜಂಪ್ ಹೊಡ್ದಂಗ ಆಗೈತ್ರಿ ನನ್ನ ಬಾಳೆ. ಒಬ್ಬನರ ಮಾಡ್ಕೋಬೇಕಾ, ಇಬ್ಬರನ್ನು ಪ್ರೀತಿ ಮಾಡೇನ್ರಿ ಅಂದ್ರ ಏನ್ರಿ ನನ್ನ ಗತಿ? ಅದೇನೋ ಅಂತಾರಲ್ರಿ, ರಾತ್ರಿ ಬಸ್ನ್ಯಾಗ ಇಬ್ಬರು ಡ್ರೈವರ್ ಕೈಯಾಗ ಸಿಕ್ಕಂಗ ಆಗೈತ್ರಿ ನನ್ನ ಬಾಳೆ. ಆ ಕಡೆ ಅದ್ರ ನರಸ್ಯ ಪ್ರೀತಿ ಮಾಡ್ತಂತಾನ, ಈ ಕಡೆ ಅದ್ರ ನರಹರಿ ಪ್ರೀತಿ ಮಾಡ್ತಂತಾನ. ಯಾರನ್ನತ್ತಾರ ನನ್ನ ಮದುವೆ ಆಗ್ಬೇಕು ಅಂತೀನಿ. ಕೇಳವಲ್ರಿ ನನ್ನ ಮನಸ್ಸ, ಹೆಂಗ್ಯಾಂಗೋ ಹೊಂಟು ಬಿಟ್ಟೈತಿ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಹೃದಯ ಗಾಯ. ನಿತ್ತಲ್ಲೇ ನಿಲ್ಲೋಂಗಿಲ್ಲ, ಕೂತಲ್ಲೇ ಕೂಡೋಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಎಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಹೃದಯ ಗಾಯ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಹೃದಯ ಗಾಯ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾ ಬರ್ತನಂತ ತರದಿಟ್ಟಿರ್ತಾಳ ಈಕಿಯ ಮನೆಯ ಬಾಗಿಲ.
ಹೌದಾ?
ಕೆಂಪಣ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗು ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೌದಾ?
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾಡ್ದಲ್ಲ ಮೈಸೂರು ಸಂಸ್ಥಾನ ಮಹಾರಾಜ ಇದ್ದಂಗ, ಮತ್ತಾರ್ ಬೇಕು ನಿನಗ?
ನಿಮ್ಮವ್ ನೀ ಮೈಸೂರು ರಾಜ ಅಂತೀನಿ. ನಿನ್ನ ಮುಖ ನೋಡಿದ್ರ ನನ್ ಮುಚ್ಕೊಂಡ ಬಿಡ್ತೈತಿ.
ಅದು ಏನಾರ ಮುಚ್ಕೋತ ನಿಂದು ಎಂತಾದ್ರ ಐತೆ ಅದು ಮುಚ್ಕೊಳಕ.
ಮುಖದ ಮ್ಯಾಗ ಸೆರ್ಗೋ ಮಾರಾಯ ಅಂತೀನಿ.
ಮತ್ತ ಹಂಗನ
ಅಲ್ಲ, ನನ್ನ ಮದುವೆ ಆಗ ಹೆಂಗಿರ್ಬೇಕಂದ್ರ ಹೂ ಅರಳದಂಗ ಅರಳ್ತಾ ಇರ್ಬೇಕ. ಅಂತವ್ ನಾನು ಮದುವೆ ಆಕಿನಿ. ಆ ಹುಡ್ಕಡ್ರ ಸಿಗವಲ್ಲ.
ಮತ್ತ ನಮಗೆ ಆಗಲಾಗೈತನ.
ನಿನ್ಗೇನಾಗೈತೆ ಅಂತೀನಿ ನಾನು.
ಅಲ್ಲಿ ಇಲ್ಲಿ ಯಾಕೆ ನೋಡ್ತಿ ಸುಂದ್ರಿ, ಇಲ್ಲೇ ಅದಿನಲ್ಲ ಹೈದರಾಬಾದ್ ನಿಜಾಮ್ ಇದ್ದಂಗ.
ಅಯ್ಯ, ನೀ ಯಾ ನಿಜಾಮ, ಹೈದರಾಬಾದ್ ನಿಜಾಮ ಅಂತ ಬಂದಪ್ಪ ನಾ ಹೈದರಾಬಾದ್ ನಿಜಾಮ ಅಂತ. ಆಗ ಹೋಗ, ನಿನ್ನ ನೋಡು, ನಿನ್ನ ಮಕ ನೋಡಿದ್ರ ಮುದುಕ್ಯಾರ ಸಹಿತ ಆಗ ಕೊಳ್ಳ ಅಂತ ಮದ್ವಿ ಮಾಡ್ಕೊಳಕ. ನಿನ್ನ ಮದ್ವಿ ಮಾಡ್ಕೊಂಡು ನಾನ್ ತಗೊಂಡು ಏನ್ ಮಾಡ್ಲು?
ಏ ಸುಂದ್ರಿ, ಅವನು ಒಲ್ಲೆಂತಿ ನಂದು ಒಲ್ಲೆತಿ. ನಿಂದೇನ ಬಂಗಾರದೈತೋ ಬೆಳ್ಳಿದೈತೋ ಅದು?
ಏನದು?
ಅದ ನಿನ್ನ ದೇಹ ಎಲ್ಲಾರ್ದಂಗ ನೀನು ಅದಿ. ಮತ್ತಿಂದ ಏನಾರು ಬ್ಯಾರದೈತನ ಮತ್ತ?
ಎಲ್ಲಾರ್ದು ಎಲ್ಲಾರ್ದು ಒಂದೊಂದ್ ಇರ್ತೈತಿಪ್ಪ. ಒಬ್ರದು ಸಾಂದ್ ಇರ್ತೈತಿ, ಒಬ್ರದ್ದು ಒಬ್ಬರು ದೊಡ್ಡದಿರ್ತೈತಿ. ನನ್ನ ಗುಣ ಮಾತ್ರ ಬಾಳ ದೊಡ್ಡದೈತಿಪ್ಪ.
ಅದು ಸೈಜಿನ ಮೇಲೆ ಹೋಕತ್ರಿ. ದ್ವಾಡ್ದಿದ್ರ ದ್ವಾಡ್ದ ಹೋಕತಿ, ಸಾಂದಿದ್ರ ಸಾಂದಿರ್ತತಿ. ಮತ್ತೇನಿರ್ತೈತ ಅದ್ರಾಗ?
ನಿಂದು ದ್ವಾಡ್ದಿರುವಲ್ದಕ್ಕ ಗುಣ. ನೀ ಈಗ ಯಾರನ್ನ ಮದುವೆ ಅಕ್ಕಿ ಹೇಳ, ನಾವಿಬ್ರು ಏನ್ ಗಂಡಸುರು ಅನ್ನುವಂಗ ಕಾಣಲ್ಲಿ ನಿನ್ ಕಣ್ಣಿಗೆ?
ನೀವೆಲ್ಲ ಇಬ್ರು ಗಂಡಸರು ನಂಗೆ ಕಾಣಾಕ್ತೀರಿ ಖರೆ, ಆದ್ರ ನಾ ಯಾರ ನಂತರ ಮಾಡ್ಕೊಲಿ ಮದ್ವಿನ?
ನೋಡು ಸುಂದ್ರಿ, ನಾನಂತೂ ತುಂಬಾ ತುಂಬಾ ಪ್ರೀತಿ ಮಾಡಾಕತ್ತನ. ನನಗೇನಾರ ಕೈ ಕೊಟ್ಟು ಹಾದಿ ನಿನ್ನ ಕಚ ಕಚ ಪಚ ಪಚ ಹೇ ಹೇ ಹೆಟ್ಟೆ ಬಿಡ್ತಾನೆ.
ಹಾ, ನಿಂದೇನ್ಪ?
ಏ ನರಾರೇ, ಯಾಕ ನಾ ಏನ್ ಕಮ್ಮಿ ಅದ? ನಾ ಏನ ಪ್ರೀತಿ ಮಾಡಿಲ್ಲ? ನನ್ನ ಪ್ರೀತಿ ಪರೀಕ್ಷೆ ಮಾಡಾಕ ಯಾವ್ದರ ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಮೇಯಿಂದ ಜಿಗಿ ಅಂದ್ರೂ ಜಿಗಿತನ್ನ.
ನೀ ನಾಲ್ಕು ಅಸ್ತಂತ ಬಿಲ್ಡಿಂಗ್ ಮ್ಯಾಗ ಜಿಗಿ ಒಲಕಪ್ಪ. ಆಕೆ ಹೇಳಿದ್ರೆ ಓಡು ಬಸ್ಸಿಗೆ ಆಟ ಬೀಳಾಕೋ ತಯಾರ. ನೋಡು ಸುಂದ್ರಿ, ನಮಗೀಗ ಭಾಳ ಆಗೈತೆ. ನನ್ನ ಕೈ ಕೊಟ್ಟಿ ನಿನ್ನ ಕಚ ಕಚ ಪಚ ಪಚ ಹೆಟ್ಟೆ ಬಿಡ್ತಾನೆ.
ಏ ಹೆಣ್ಣಿಗೆ ಬರ್ದ ಹುಟ್ಟಿದ್ದು ಅಂತೀನಿ, ಯಾಕಿಬ್ರು ಜಗಳಾಡ ಸಾಯ್ತೀರೋ ಅಂತೀನಿ. ಅಲ್ಲ, ನೀವು ಇಬ್ರು ಜಗಳಾಡದ್ರೊಳಗ ಪೂರ್ತಿ ಒಬ್ರ ಕೈ ಒಬ್ರು ಹಿಡ್ಕೊಂಡ್ ಒದ್ದಾಡ್ರಿ ಗುದ್ದಾಡ್ರಿ, ಅದ್ರೊಳಗ ಯಾರ ಸಾತ್ ಒಬ್ಬ ಉಳಿತಲ್ಲ ಅವ್ ನಾನು ಮದ್ವೆ ಹಾಕಿನಿ.
ಯಾಕ ಮತ್ತ ನಾ ಏನ್ ಕಮ್ಮಿ ಅದ? ನನ್ನ ಆಕಿ ಸಂಬಂಧ ಸುಡು ಸುಡು ಎಣ್ಣ್ಯಾಗ ಬಿದ್ದು ಸಾಯ ಅಂದ್ರು ಸಾಯಾಕ್ ತಯಾರದನ್ನ.
ಅಬ್ಬಾ,
ಸುಡು ಸುಡು ಎಣ್ಣೆ ಬಿದ್ದು ಸಾಯ್ತಿಪ್ಪ. ಆ ಕೇಳಿದ್ರ ಕೈಯ ಕಾಲ ಕಡ್ಕೊಂಡು ಜೀವಂತ ಹಂಗ ವಿಕಲವಾಗಿ ಇರಾಕದ್ರು ತಯಾರದನ್ನ.
ಏ ನೀ ಬರೇ ಕೈಯ ಕಾಲ ಕಡ್ಕೊಂಡ್ ಹಂಗ ವಿಕಲ ಆಗಿ ಇರಾಕ್ ತಯಾರದಿ. ಓ ಆಕೆ ಹ್ಞೂ ಅನ್ಲೆ, ಇಲ್ಲೇ ರುಂಡ ಚಂಡಾಡ್ಕೊ ಅಂದ್ರೆ ಚಂಡಾಡ್ಕೊಂಡ್ ಬಿಡ್ತಾನ. ಏನಂತಿ ಸುಂದ್ರಿ ಇದಕ್ಕ?
ಹೌದು ಮಂಡ ಮಗನವನ ನಿಂದು
ನಂದ ನಾ.
ಅದು ಮ್ಯಾನುಫ್ಯಾಕ್ಚರಿಂಗ್ ಹಂಗಾಗೈತದ.
ಏ ಸುಂದ್ರಿ,
ಪಕ್ಕದ ಹೆಗ್ಗಿಟ್ಟು ಹೋತಿ ಕಟ್ಟತ್ತಾವ ನೀನು.
ಹಾ, ಮತ್ತ
ಏ ಸುಂದ್ರಿ, ನನ್ನ ತಂಟಕ್ಕೆ ನೀ ಬರಬೇಡ.
ಏನು
ನಂದು ಬಂದತ್ತ ತಿಳ್ಕೊ, ನಿಂದು ಬ್ಯಾರೆನೇ ಐತೆ. ಈ ಅಂಕರು ನಾನು ತುಂಬಾ ಪ್ರೀತಿ ಮಾಡಿಸ್ತಾನೆ. ಈಗ ಹೆಂಗ್ ಮಾಡೋದು ಅದನ್ನ ಹೇಳ.
ಬರ್ರಿಪ್ಪ, ಇಬ್ರು ಸುಡು ಬರ್ರಿ, ನಾನು ಬರ್ರಿ ಕಡದು ಕೊಳ್ತೀನಿ ಬರ್ರಿ.
ಸುಡಂಗಿಲ್ಲ. ಏ ನರ್ಸ, ಒಂದ್ ಕೆಲಸ ಮಾಡೋನ್ಲಿ.
ಏನ್ ಮಾಡುನು?
ಈಕಿನ ಮನಗಂಡ ಪಾ ಐತೆ. ಈ ಕಡೆ ಹರಿದು ಅಲ್ಲ, ಈ ಕಡೆ ಮುದುಕಿನೂ ಅಲ್ಲ. ಒಂದ್ ಲೆಕ್ಕಕ್ಕೆ ಐತಿ. ಇದ್ರಾಗ ಹಂಚ್ಕೋದ. ಅರ್ಧ ಸೀಳ್ತನ, ಅರ್ಧ ನೀ ತಗೊಂಡೋಗು, ಅರ್ಧ ನಾ ತಗೊಂಡೋಕ್ಕನ.
ಏ ಬ್ಯಾಡಪ್ಪ, ಇದಕ್ಕೆ ನಾವು ಒಪ್ಪಿಗೆಲ್ಲ. ಉದ್ದಕ ಸಿಡಿದ್ರೆ ಎದಕ್ ಬರ್ತಾತೋ ಇದ? ಇದನ್ನ ಅಡ್ಡ ಮ್ಯಾಗಿಂದು ನಿನಗಿರ್ಲಿ, ತೆಳಗಿಂದ ನನಗಿರ್ಲಿ.
ತಮ್ಮ, ನಾನು ಕೆಳಗ್ ಕುಂದ್ರಬೇಕತ್ತನ ಆಸೆ ಪಟ್ಟಾವ. ಮ್ಯಾಗ ತಗೊಂಡ್ ಏನ ಗಾಳಿ ಬಿಡ್ಸೋನ್ ಬಾಯಿ ಉಣಸ್ಕೊಳೆ. ನಾವು ಕೆಳಗ್ ಕುಂದ್ರವ್ರ ನಂದು ಇದಕ್ಕೆ ಒಪ್ಪಿಗೆ ಆಗಂಗಿಲ್ಲಪ್ಪ. ಒಂದ ಮಾತು, ಒಂದ್ ಕೆಲಸ ಮಾಡೋನು, ಈಕಿನ ಕಣ್ಣಂಗ ಇಂಚ್ ಇಂಚ್ ಮಾಡಿಕೊಡುನು.
ಏನ್ ಮಾಡೋನು?
ಅರ್ಧ ಬ್ಯಾಗ್ ನೀ ತಗೊಂಡ್ ಹೋಗು, ಅರ್ಧ ಬ್ಯಾಗ್ ನಾ ತಗೊಂಡ್ ಹೋಗ್ಕಣ. ಹೆಂಗೈತ ನನ್ನ ಪ್ಲಾನ?
ಏ ಏನ್ ಮಳ್ಳದಿಲ್ಲಿ, ಈಕಿನ್ನ ಕಡ್ದಿವಪ್ಪ ಅಂತಂದ್ರೆ ನಾವ್ ಇಬ್ರು ಜೈಲಿಗೆ ಹೋಗ್ಬೇಕಾಕತ್ತೆ.
ಮತ್ತ
ಈಕಿನ ಕಡಿಯುವುದು ಬೇಡ, ಈಕಿನ ಏನ್ ಮಾಡುದು ಬೇಡ, ಈಕಿನ ಇಬ್ರು ಕೂಡಿ ಮೈ ಮೇಲೆ ಪೆಟ್ರೋಲ್ ಹಾಕಿ ಸುಟ್ಟು ಬಿಡೋಣ ಈಕಿನ.
ನೋಡು ಸೋಡೆ,
ಈ ಸುಟ್ಟು ಬೂದೆಕ್ಕಳ. ಅವಾಗ ನೀ ಎರಡು ತಗೊಂಡೋಗು, ನಾ ಒಂದ್ ಅರ್ಧ ತಗೊಂಡ್ ಹೋಕಿನಂತ.
ಆ ಬೂದಿ ತಗೊಂಡ್ ಏನ್ ಅಂಗಾರ ತಗೊಂಡನಪ್ಪ ಅದನ್ನ?
ಅದನ್ನ ದಿನ ಆಟ ಆಟ ಮನ್ಯಾಗ ಇಟ್ಕೊಂಡ್ ಹಣಿ ಮ್ಯಾಗ ಹಚ್ಕೊಂಡ್ ಅಡ್ಡಾಡೋಣ ಇಬ್ರು. ಅದ ಹೋಗಿ ಅದ ಸುಟ್ಟು ಹೋಗಿರ್ತ, ತಗೊಂಡ್ ಏನ್ ಮಾಡೋದು? ನಮಗ್ ಹಣಿ ಮ್ಯಾಗ ಹಚ್ಕೊಂಡ್ ಅಡ್ಡಾಡಕಾಕತ್ತೆ.
ಆದ್ರ ನನಗ ಆಕಿ ಬೇಕಲ್ಲ ಮಗ್ಲ, ಆದ್ರ ಇರಂಗಿಲ್ಲ.
ಬಾಯ್ ಸುಡು ಪರ್ಸಾದ ಯಾಕೆ ಹಚ್ಕೋತಿ? ಸುಮ್ ಪರ್ಕಾರ ಹಾಕೋತನ, ಪೂರ್ತಿ ಮುಚ್ಕೊಂಡ ಬಿಡ.
ಪೂರ್ತಿ ಮುಚ್ಕೊಂಡ್ರೆ ನನ್ನ ಮಕ್ಕ ಮತ್ತೆ ಕಾಣಬೇಕಲ್ಲ ಮಂದಿಗೆ.
ಸುಳ್ಬಾಡ್ರಿ, ನಿಮ್ಗೆ ಹೆಂಗ ಬರ್ತೈತಿ ಹಂಗ ಹರ್ಕೊಂಡ್ ತಿಂದು ಬಿಡ್ಬರ್ರಿ. ನನ್ನಿನ ಕೋಳಿ ಮಾಡ್ರಿ ಏನೋ ಮಕ್ಕಳ. ಇವು ನೋಡು, ಅಬ್ಬಬ್ಬ ಎಲ್ಲಿದ್ಯಪ್ಪ ಗಿಡ್ಡ ಹೋತಿ ಕಟ್ಟತ್ತವನ ಅಡ್ಡು ಕಡಿದತ್ತೋ ಮ್ಯಾಗಿಂದ ಅವಂಗ ಗೊತ್ತ, ತೆಳಗಿನ ನೀರಾವರಿ ತಾ ತಗೊಂಡ್ ಮ್ಯಾಗಿನ ಕೊಡ್ಕಡ ಅವಂಗ ಬಿಡ, ಇವ್ ಪಕ್ಕದಿ
ಇಲ್ಲೇ ಅದೀನಿ, ಇಲ್ಲೇ ಅದೀನಿ. ಹೇಳಿ ಹೇಳಿ ಕೇಳಿ ನೀರ್ ಬಿಡು ನರ್ಸ ಅದನ್ನ, ಮತ್ತ ನೀರಾವರಿನ ಬೇಕು ನನಗೆ.
ಹೌದಾ? ಮಕ್ಕಳ್ರೆ ಇದನ್ನೇನು ಮಾಡ್ತೀರಿ? ಜನ ಮೆಚ್ಚುವಂತ ಕೆಲಸ ಮಾಡ್ರಿ, ಯಾವ್ದಾರ ಒಂದು ಕೆಲಸ ಮಾಡ್ರಿ. ಇಬ್ಬರು ಸಹವಾಸಕ್ಕೆ ಮೆಚ್ಚಿ ನಾನಾ ಮದುವೆ ಅಕ್ಕಿನ ಒಬ್ಬರೊಳಗೆ ಇಬ್ಬರನ್ನ, ಆಯ್ತಾ?
ಸುಂದ್ರಿ, ಏನ್ ತಗೊಂಡ್ ಬರ್ಬೇಕು? ನರಿ ಹಿಡ್ಕೊಂಡು ಬರ್ಬೇಕು ಏನ ಬಾಡಿ ಬಿದ್ದು ಎಮ್ಮೆ ಹಾಲು ತರಬೇಕು? ನಿನಗೆ ಏನ್ ಬೇಕು ಹೇಳದನಾರ?
ಏನು ಸಂಜೀವಿನಿ ಕಡ್ಡಿ ತರಬೇಕು, ಏನು ಸಮುದ್ರದ ಮುಣಿಗೆ ರತ್ನದ ಹಾಳು ತರಬೇಕು?
ಯಪ್ಪ ನೀವಿಬ್ರು ಏನೂ ಮಾಡೋದು ಬೇಡ. ಇವಂಗೊಂದು ಕೈ ಕೊಡ್ತೀನಿ, ನಿನಗೊಂದು ಕೈ ಕೊಡ್ತೀನಿ, ಏನಾರ ಮಾಡ್ಕೋತಕ. ಏ ದಾರಿ ಬಿಡ್ರಿ, ನಾ ತೋಟಕ್ಕೆ ಹೋಗ್ಬೇಕು.
ಏ ಸುಂದ್ರಿ, ತಾಟಕ್ ಹೋಗಿ ಏನ್ ಮಾಡಕದಿ ನೀನು?
ಏ
ನೀರ್ ಹಾಸಾಕೋ, ನೀರ್ ಬಿಡಾಕಲ್ಲಿ ತೋಟಕ್ಕೆ ಹೊಂಟೀನಿ.
ಮತ್ ನಾವು ನೀರ್ ಹಸಾಕತ್ತೀವಿ, ದಿವಸ ನೀರ್ ಹಸಾಕ ಬರ್ತೀವಿ ನಾವು.
ಸುಂದ್ರಿ, ನಾನು
ನೀ ತೋಟಕ್ಕೆ ಬಂದ್ ನೀರ್ ಬಿಡ್ತೀಯ ಅಂತೀನಿ. ಬಾಡ್ ಏನ
ಏ ಏ ಸುಂದ್ರಿ, ನಾ ಬರ್ಲ್ಯಾ ತೋಟಕ್ಕ? ನೀನು ಮಡಿ ಮಾಡಿ ಅಂತ, ನೀ ಮಾಡಿದ ಮಡಿಯಾಗ ನಾ ನೀರ್ ಹಾಸ್ತೀನಿ ಅಂತ, ನೀ ಸಾಕನ್ನುತನ ನೀರ್ ಹಾಸ್ತೀನಿ.
ಬಾಡ್ ಮಾರಯ್ಯ, ಯಾಕಂದಿ ನಮ್ಮಪ್ಪ ಯವ್ವ ಸುಂದ್ರವ್ವ ಯಾವ್ಯಾವ ಹಾಸಾಕತ್ತಾರ ಯವ್ವ, ಎಷ್ಟ್ ಮಂದ್ಯಾರ ಹಾಸಾಕತ್ತಾರ ಯವ್ವ ನಿಂದ ಅಂತಾನು. ನೀ ಬರುದು ಬ್ಯಾಡಪ್ಪ.
ಸುಂದ್ರಿ, ನಾ ಬರ್ತೇನೆ. ಹೊಲ ಅಂದ ಮ್ಯಾಗ ಎಲ್ಲಾರು ನೀರ್ ಹಸಾವ್ರ, ನಾನು ಒಮ್ಮೆ ಹಾಸಿ ಬಿಡ್ತೇನೆ ನಿಂದ್ರಾಗ.
ನೀ ಬಂದೇನ್ ಮಾಡವ?
ಹುಲ್ಲ ಹುಲ್ಲ ಹರಿತನವ ನಿಮ್ಮ ಹೊಲ್ದಾಗ.
ಹುಲ್ ಹರಿಯಕ್ ಬರ್ತೈತ್ಯಾ
ಏ
ಹುಲ್ಲಲ್ಲ, ನೀನು ತೂ ತೂ ತೊಗಲ ಹರುತ್ತಾನೆ. ಲೇ ನರ್ಸೆ, ನಿಂದಿದ್ರ ನೀರ್ ಬಿಡೋದು, ನಾ ಇದ್ರ ತೊಗಲ ಹರುದ.
ಅವಂಗ ಅವ
ನೋಡ್ ಸುಂದ್ರಿ, ನನಗ್ ಕೈ ಕೊಟ್ಟ ಅವನು ಮದುವೆ ಅದಂದ್ರ.
ಸಿಟ್ಟು ಬಂದ ಹಂಗ ಮಾತಾಡ್ತಾನವ. ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವ ಹುಲ್ಲ ಅಷ್ಟ ಅಲ್ಲ, ಅವಂಗ ಸಿಟ್ಟು ಬಂದತೀಗ. ಇನ್ನಟ್ ಸಿಟ್ಟು ಬತ್ತ ಅಂದ್ರ ಮಸಾರಿ ನೆಲ್ದಾಗ ಕೂತು ಸಿಂಗ ಹರಿ ಅಂದ್ರು ಅವ್ರು ತಣವ.
ಅಂದ್ರ ನರ್ಸ ಇವ್ ಹರಿತಾನ ಹುಲ್ಲ.
ನೀ ನಿತ್ಯ ಅಂದ್ರೆ ಎಲ್ಲ ಹರಿದು ಕಳಿಸಿ ಬಿಡ್ತೀನಿ ಹೊತ್ತೆ ಕೂಡ. ಏನಂತ ಇದಕ್ಕ?
ನಿಮ್ಮ ಪ್ರೀತಿ ಮಾಡಿದ ನಂದ ತಪ್ಪಾಗೈತೆ ಅಂತೀನಿ. ಯಾಕಂದಿ ನಿನಗೂ ಒಂದು ಕೈ ಕೊಡ್ತೀನಿ, ಇವಂಗೂ ಒಂದು ಕೈ ಕೊಡ್ತೀನಿ.
ಕ್ವಾಟ್ರ್ ಗಟ್ಟಾಗಿ ಒಬ್ಬಗೆ ಕೊಡ್ಬೇಕ, ಇಬ್ಬರಿಗೆ ಅಂಕರು ನಕೋ.
ಯಾಕ ಒಟ್ಟು ನೀವು ಹಬ್ಬ ತಗೊಳವ್ ಬಿಡ್ ನೀನು.
ಹೌದು, ಮತ್ತೆ ಅದಕ್ಕೆ ನಿತ್ತನ ಇಲ್ಲಿ.
ಹಿಂಗ ತಗೊಂಡ್ ತಗೊಂಡ್ ಎಷ್ಟು ಮಂದಿ ಹಾಳಾಯ್ತಾರ ಯಾರಿಗೆ ಗೊತ್ತು ನೀವು.
ಮತ್ತೆ ನೀ ಬೇಕಲ್ಲ ನನಗೆ.
ಆಗಲ್ಲ ಮಾತ ಅವನವನ ಬಿಡು ಮಗಳ ಅಲ್ಲ ನಾನು.
ನಾನು ಬಿಡು ಮಗನ ಅಲ್ಲ.
ನಡೆ ಊರಾಗ
ಕಡದರ ಕಡಿಲಿ,
ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ದಂಗ ಹಗರಿಲ್ಲ.
ಬಿಟ್ಟರ ಜಾತಿ ಮಗನಲ್ಲ.
ಹೌದಾ?
ನಿಮ್ಮರಾಗ
ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಸರಳಿಲ್ಲ.
ಓ.
ನಿಮ್ಮ ಪಾದನಲ್ಲ ಯಾರಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ.
ಯಾರಂಜಿಕೆ ನನಗೆಲ್ಲ.
ಮಾಡಿ ಕರೆತೀನಿ ಕಡೆದಾಗ.
ಬರ್ರಿ, ಅಟ್ರು ಸೇರಿ ಮೂರು ಮಂದಿ ಕೂಡಿ ಹೋಗಿ ಬರೋಣ ಬಾ.